ಮೇಲನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಎರಡು ಸಾವಿರದ ಇಪ್ಪತ್ತಾರು ಜಿಲ್ಲಾಡಳಿತ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಪೊಲೀಸ್ ಇಲಾಖೆ ಹಾಗೂ ಸಾರಿಗೆ ಇಲಾಖೆಯ ಸಹಯೋಗದಲ್ಲಿ ನಡೆಯಿತು ಕಾರ್ಯಕ್ರಮದಲ್ಲಿ ಮೊದಲು ವಿದ್ಯಾಭವನ ಶಾಲೆ ವಿದ್ಯಾರ್ಥಿಗಳು ಪ್ರಾರ್ಥನೆ ಮತ್ತು ನಾಡಗೀತೆ ಹಾಡಿದರು ಅಧಿಕಾರಿಗಳು ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಿದರು ಸಿಬ್ಬಂದಿ ನಾಗರಾಜ್ ಭದ್ರೆ ಇವರು ಅತಿಥಿಗಳಿಗೆ ಪುಸ್ತಕ ಮತ್ತು ಪುಷ್ಪ ನೀಡುವ ಮೂಲಕ ಸ್ವಾಗತಿಸಿದರು ಕಾರ್ಯಕ್ರಮ ಕುರಿತು ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ ಚಂದ್ರಶೇಖರ ದಿಡ್ಡಿ ಮತ್ತು ರಾಜಶೇಖರ್ ಹರಸೂರು ಇವರು ರಸ್ತೆ ಸುರಕ್ಷತೆಯಲ್ಲಿ ನಾಗರಿಕರು ರಸ್ತೆ ನಿಯಮಗಳನ್ನು ಪಾಲನೆ ಮಾಡಬೇಕು ಮತ್ತು ವಾಹನದ ದಾಖಲೆಗಳನ್ನು ಡ್ರೈವಿಂಗ್ ಲೈಸೆನ್ಸ್ ವಿಮಾಪತ್ರವನ್ನು ಹೊಂದಿರಬೇಕು ಎಂದು ಹೇಳಿದರೆ ಗೌರವಾನ್ವಿತ ನ್ಯಾಯಾಧೀಶರಾದ ರಾಜಶೇಖರ್ ಹರಸೂರ ಇವರು ಸವಾರಲು ಚಾಲನೆ ಮಾಡುವಾಗ ಹೆಲ್ಮೆಟ್ ಮತ್ತು ಸೀಟ್ ಬೆಲ್ಟ್ ಧರಿಸಬೇಕು ಇದರಿಂದ ಅಪಘಾತ ಪ್ರಮಾಣ ತಗ್ಗಿಸಬಹುದು ಎಂದು ಹೇಳಿದರು ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ರಸ್ತೆ ಸುರಕ್ಷತೆಯ ಪುಸ್ತಕ ಸ್ಟಿಕ್ಕರ್ ಬಿತ್ತಿಪತ್ರಗಳನ್ನು ಬಿಡುಗಡೆಗೊಳಿಸಿದರು ಉಪನ್ಯಾಸಕರಾದ ಅಸ್ಕಿ ಅವರು ಮಾತನಾಡಿ ರಸ್ತೆ ಸುರಕ್ಷತೆ ಎಂದರೆ ಕೇವಲ ಉತ್ತಮ ರಸ್ತೆ ಇದ್ದರೆ ಸಾಲದು ವಾಹನ ಚಾಲನೆ ಸಮಯದಲ್ಲಿ ಸುರಕ್ಷತೆ ಮತ್ತು ನಿಯಮಗಳನ್ನು ಎಲ್ಲರೂ ಪಾಲಿಸೋಣ ಎಂದು ವಿದ್ಯಾರ್ಥಿಗಳಿಗೆ ಮತ್ತು ನಾಗರಿಕರಿಗೆ ಪ್ರತಿಜ್ಞಾ ವಿಧಿ ಬೋಧಿಸಿದರು ಕಾರ್ಯಕ್ರಮದಲ್ಲಿ ಆಟೋ ಚಾಲಕರ ಸಂಘಟನೆ ಕಚೇರಿ ಕೆಲಸಕ್ಕೆ ಬಂದಂತಹ ಸಾರ್ವಜನಿಕರು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಶ್ರೀ ಚಂದ್ರಶೇಖರ ಪಿ ದಿಡ್ಡಿ ನ್ಯಾಯಾಧೀಶರು ಮತ್ತು ಗೌರವಾನ್ವಿತ ರಾಜಶೇಖರ್ ಎಸ್ ಹರಸೂರು అధ్యక్షరు తాలూక కనుూను సేవా సమతి పూ ప్రధాన హిరియ దివాలి న్యాయధీశరు జమఖండీ శ్రీ జయరాంయక్ హిరియ ఆర్టి ఒ ఇన్స్పెక్టర్ శ్రీమతి భాగ్యశ్రీ కట్టిమని శ్రీ బందేర్ కార్యనిర్వాహక అధికారిలు జమఖండీ శ్రీ ఎన్బి అస్కీ ఉపన్యసకరు సరకారి ప్రథమ దర్జె కాలేజు హున్నూర శ్రీమతి అనుముల్లా ప్రాంశుపాలరు విద్యాభవన సిబిఎస్సి ఆంగ్ల మాధ్యమ శాలే ಕಚೇರಿ ಅಧೀಕ್ಷಕರಾದ ವಿಜಯ್ಕುಮಾರ್ ರೂಡಗಿ ಸಿಬ್ಬಂದಿಗಳು ನಾಗರಾಜ್ ಭದ್ರೆ ಸುದರ್ಶನ್ ಛಲವಾದಿ ಪ್ರಮೋದ್ ಕುಲಕರ್ಣಿ ಮಲ್ಲಿಕಾರ್ಜುನ ಕುರಿ ಪುನೀತ್ ಮುಂತಾದಮಿ ಇದ್ದರು ಆರ್ಟಿಒ ಅಧಿಕಾರಿ ಜಯರಾಮ್ ನಾಯಕರವರು ಅತಿಥಿಗಳನ್ನು ಗೌರವಿಸಿದರೆ ನಾಗರಾಜ್ ಭದ್ರೆ ನಿರೂಪಣೆ ಮಾಡಿದರು ಸುದರ್ಶನ್ ಛಲವಾದಿ ವಂದನಾರ್ಪಣೆ ಮಾಡಿದರು ವರದಿ ಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯಿಮನಿ ರಸ್ತೆಯನ್ನು ನಿರ್ವಹಣೆ ಮಾಡುವಂಥ ಸಂದರ್ಭದಲ್ಲಿ ಯಾರಿಂದ ಆ ರಸ್ತೆ ನಿರ್ಮಾಣ ಆಗ್ತದೆ ಅನ್ನೋದನ್ನು ಗಮನಿಸಿದಾಗ ನಮಗೋಸ್ಕರ ಅನ್ನೋ ಒಂದು ಸತ್ಯವಾಗಿರ್ತಕ್ಕಂಥ ಮಾತನ್ನು ಅವರು ಸಂವಿಧಾನದಲ್ಲಿ ನಮಗೆ ಹಕ್ಕುಗಳ ಬಗ್ಗೆ ಬಹಳ ಮಾರ್ಮಿಕವಾಗಿರ್ತಕ್ಕಂಥ ಇವತ್ತು ಇನ್ನೊಂದು ಭಾಳ ಮುಖ್ಯವಾಗಿರ್ತಕ್ಕಂಥ ದಿವಸ ನಾವು ಜನವರಿ ಮೂರು ಈ ನಾಡಿಗೆ ಭಾರತ ಖಂಡಕ್ಕೆ ಅಕ್ಷರದ ಅರಿವು ಮೂಡಿ ಮೂಡಿಸಿರ್ತಕ್ಕಂಥ ಸಾವಿತ್ರಿಬಾಯಿ ಫುಲೆಯವರ ಜನ್ಮದಿನ ಇವತ್ತಿನ ದಿವಸ ಅವತ್ತಿನ ದಿವಸ ನಾವು ಇವತ್ತಿನ ದಿವಸ ಇಡೀ ಜಗತ್ತಿಗೆ ಅಕ್ಷರವನ್ನು ಕೊಟ್ಟಿರ್ತಕ್ಕಂಥ ಹೂವು ಅಕ್ಷರದ ಹೂವು ಅಂತ ಕರಿತೀವಿ ಅಂತಹ ಒಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ದಿವಸದೊಳಗೆ ನಾವು ಇವತ್ತಿನ ದಿವಸ ರಸ್ತೆ ಸುರಕ್ಷತೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳಕತ್ತಿದ್ದೀವಿ ಅಂತ ತಿಳ್ಕೊಂಡು ಅಂದರೆ ನಿಮಗೆಲ್ಲ ಗೊತ್ತಿರುವ ಹಾಗೆ ರಸ್ತೆ ಸುರಕ್ಷತೆ ನಿಯಮಗಳ ಬಗ್ಗೆ ಶಾಲಾ ಪಠ್ಯದಲ್ಲಿ ಒಂದನೇ ತರಗತಿಯಿಂದಲೇ ಪ್ರಾರಂಭ ಆಗ್ತದೆ ಮೂರನೇ ತರಗತಿಗೆ ಒಂದು ಸ್ವಲ್ಪ ಬರ್ತದೆ ಎಸ್ ಎಸ್ ಎಲ್ ಸಿ ಅನ್ನು ಮಟ್ಟಿಗೆ ಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಸಿಗ್ತದೆ ಅದಾದ ಬಳಕೆ ಇವತ್ತಿನ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ರಸ್ತೆಯನ್ನು ನಿರ್ವಹಣೆ ಮಾಡುವಂಥ ಸಂದರ್ಭದಲ್ಲಿ ಯಾರಿಂದ ಆ ರಸ್ತೆ ನಿರ್ಮಾಣ ಆಗ್ತದೆ ಅನ್ನೋದನ್ನು ಗಮನಿಸಿದಾಗ ನಮಗೋಸ್ಕರ ಅನ್ನೋ ಒಂದು ಸತ್ಯವಾಗಿರ್ತಕ್ಕಂಥ ಮಾತನ್ನು ಅವರು ಸಂವಿಧಾನದಲ್ಲಿ ನಮಗೆ ಹಕ್ಕುಗಳ ಬಗ್ಗೆ ಭಾಳ ಮಾರ್ಮಿಕವಾಗಿರ್ತಕ್ಕಂಥ ಇವತ್ತು ಇನ್ನೊಂದು ಭಾಳ ಮುಖ್ಯವಾಗಿರ್ತಕ್ಕಂಥ ದಿವಸ ನಾವು ಜನವರಿ ಮೂರು ಈ ನಾಡಿಗೆ ಭರತ ಖಂಡಕ್ಕೆ ಅಕ್ಷರದ ಅರಿವು ಮೂಡಿ ಮೂಡಿಸಿರ್ತಕ್ಕಂಥ ಸಾವಿತ್ರಿಬಾಯಿ ಅವರ ಜನ್ಮದಿನ ಇವತ್ತಿನ ದಿವಸ ಅವತ್ತಿನ ದಿವಸ ನಾವು ಇವತ್ತಿನ ದಿವಸ ಇಡೀ ಜಗತ್ತಿಗೆ ಅಕ್ಷರವನ್ನು ಕೊಟ್ಟಿರ್ತಕ್ಕಂಥ ಹೂವು ಅಕ್ಷರದ ಹೂವು ಅಂತ ಕರಿತೀವಿ ಅಂತಹ ಒಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ದಿವಸದೊಳಗೆ ನಾವು ಇವತ್ತಿನ ದಿವಸ ರಸ್ತೆ ಸುರಕ್ಷತೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳಕತ್ತಿದ್ದೀವಿ ಅಂತ ತಿಳ್ಕೊಂಡು ಅಂದರೆ ನಿಮಗೆಲ್ಲ ಗೊತ್ತಿರುವ ಹಾಗೆನೇ ರಸ್ತೆ ಸುರಕ್ಷತೆ ನಿಯಮಗಳ ಬಗ್ಗೆ ಶಾಲಾ ಪಠ್ಯದಲ್ಲಿ ಒಂದನೇ ತರಗತಿಯಿಂದನೇ ಪ್ರಾರಂಭ ಆಗ್ತದೆ ಮೂರನೇ ತರಗತಿಗೆ ಒಂದು ಸ್ವಲ್ಪ ಬರ್ತದೆ ಎಸ್ ಎಸ್ ಎಲ್ ಸಿ ಅನ್ನುವಷ್ಟರ ಮಟ್ಟಿಗೆ ಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಸಿಗ್ತದೆ ಅದಾದ ಬಳಿಕ ಇವತ್ತಿನ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಪೂರ್ವಭಾವನೆ ಇದೆ ಆದ್ದರಿಂದ ನಮ್ಮ ತಾಲೂಕು ಕಾನೂನು ಸೇವಾ ಸಮಿತಿ ವತಿಯಿಂದ ನಾವು ಹಲವಾರು ಪ್ರೋಗ್ರಾಮ್ಗಳನ್ನು ಮಾಡ್ತಾ ಇದ್ದೀವಿ ಕಾನೂನು ಅರಿವು ಮತ್ತು ಕಾನೂನು ನೆರವು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ ಹಲವಾರು ಕಾರ್ಯಕ್ರಮಗಳಲ್ಲಿ ಹಲವಾರು ಕಾನೂನುಗಳ ಬಗ್ಗೆ ನಾವು ಸಾಮಾನ್ಯ ಜನರಿಗೆ ಒಂದು ಅದರದ್ದೊಂದು ಪಕ್ಷಿ ನೋಟ ಮತ್ತು ಯಾವುದು ಮಾಡಿದರೆ ತಪ್ಪು ಯಾವುದು ಮಾಡಿದರೆ ಸರಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಒಂದು ಸಂಕ್ಷಿಪ್ತ ಚಿತ್ರಣವನ್ನು ನಾವು ಕೊಡ್ತಾ ಬಂದಿದ್ದೇವೆ ಅದನ್ನು ಆ ಅಂತಹ ಸಮಾರಂಭಗಳಲ್ಲಿ ತಾವು ಎಲ್ಲರೂ ಭಾಗವಹಿಸಿ ಅಲ್ಲಿ ಬಂದಿರತಕ್ಕಂಥ ಸಂಪನ್ಮೂಲ ನಿಯಮಗಳನ್ನು ಪಾಲಿಸೋದಲ್ಲ ನಮ್ಮ ಸುರಕ್ಷತೆಗಾಗಿ ಮಾಡಿರ್ತಕ್ಕಂಥ ಕಾನೂನುಗಳು ನಿಯಮಗಳದು ಕಾನೂನು ಅಂತಂದರೆ ಇಲ್ಲಿ ಭಾರತದ ಪ್ರಜೆ ನಮ್ಮ ಭಾರತದ ಸಂವಿಧಾನದ ಪ್ರಕಾರ ವಿ ಆರ್ ದಿ ಕಿಂಗ್ ಪ್ರಜೆಗಳೇ ಇಲ್ಲಿ ರಾಜರು ನಿಯಮಗಳೇ ರಾಜರು ನಿಮ್ಮ ಸುರಕ್ಷತೆಯೇ ಅದರ ಮೂಲ ಉದ್ದೇಶ ಆಗಿದೆ ಆ ಬಹಳ ಸಂವಿಧಾನವನ್ನು ಬಹಳ ಬ್ಯೂಟಿಫುಲ್ಲಾಗಿ ಕ್ರಾಫ್ಟ್ ಮಾಡಿದ್ದಾರೆ ಡ್ರಾಫ್ಟ್ ಮಾಡಿದ್ದಾರೆ ಅದನ್ನು ನಾವು ತಿಳ್ಕೊಳ್ಬೇಕು ಅದನ್ನು ತಿಳ್ಕೊಳ್ಳಿಕ್ಕೂ ನಮ್ಗೆ ಇಷ್ಟು ವರ್ಷ ಹಿಡಿತು ಅಂತಂದ್ರೆ ಅದು ನಮಗೆ ಅಪಮಾನ ಅದು ನಾವು ಬಹಳ ಸಂವಿಧಾನಾತ್ಮಕವಾಗಿ ನಮ್ಗೆ ಎಲ್ಲ ರೀತಿಯ ಹಕ್ಕುಗಳನ್ನು ಕೊಟ್ಟಿದೆ ಅವೆಲ್ಲ ಎಲ್ಲವನ್ನೂ ನಾವು ತಾವು ಎಂಜಾಯ್ ಮಾಡ್ತಾ ಇದ್ದೀರಿ ಗೊತ್ತಿದ್ದೇನೋ ಗೊತ್ತಿದ್ದೋ ಅದನ್ನು ಎಂಜಾಯ್ ಮಾಡ್ತಾ ಇದ್ದೀರಿ ನೀವು ನೀವೆಲ್ಲರೂ ಚಿರಋಣಿಯಾಗಿರ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಭಾರತ ಸಂವಿಧಾನಕ್ಕೆ ಆದ್ರಿಂದ ಆ ನಮಗೆ ಕೊಟ್ಟಿರ್ತಕ್ಕಂಥ ಕಾನೂನು ಇದೇನು ಮೂಲಭೂತ ಹಕ್ಕುಗಳಿವೆ ಆ ಹಕ್ಕುಗಳನ್ನು ನಾವು ಬಹಳ ಜವಾಬ್ದಾರಿತವಾಗಿ ಅದನ್ನು ಎಂಜಾಯ್ ಮಾಡಬೇಕು ಅದನ್ನು ಚಲಾಯಿಸಬೇಕು ಅಂತ ನಾನು ಈ ಮೂಲಕ ನಿಮಗೆ ಹೇಳೋಕೆ ಇಷ್ಟಪಡ್ತೇನೆ ಅದೇ ರೀತಿಯಾಗಿ ಇಲ್ಲಿ ಎಲ್ಲ ವಿದ್ಯಾರ್ಥಿನಿಯರು ಇದ್ದೀರಿ ಯುವಕರಿದ್ದೀರಿ ಸ್ವಲ್ಪ ಮಧ್ಯ ವಯಸ್ಕರು ಇದ್ದೀರಿ ಆಗುವ ಆಗುವಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಪಘಾತ ಆಗಿರೋರ ಮನೆಯಲ್ಲಿ ಅವ್ರ ಪರಿಸ್ಥಿತಿ ಏನಾಗಿರುತ್ತೆ ಅನ್ನೋದು ಸ್ವಲ್ಪ ನೀವೆಲ್ಲರೂ ಯೋಚನೆ ಮಾಡಬೇಕಾದಂಥ ಬಹಳ ಒಂದು ಸಮಯ ಸಂದರ್ಭ ಇದು ಒಬ್ಬ ಮನೆಯಲ್ಲಿ ಒಬ್ಬೊಬ್ಬ ಮಗ ಇರ್ತಾನೆ ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಮಗ ಇರ್ತಾನೆ ತಂದೆ ತಾಯಿ ಒಬ್ಬನೇ ಮಗ ಅವನ ಮೇಲೆ ತುಂಬ ಆಸೆ ಇಟ್ಕೊಂಡಿರ್ತಾರೆ ತಂದೆ ತಾಯಿ ಅವನು ರಸ್ತೆ ಮೇಲೆ ಯಾವುದೋ ರೀತಿ ಅಲಕ್ಷ್ಯತನದಿಂದ ತಂದೆ ತಾಯಿ ಮನೆಯಲ್ಲಿ ಇದ್ದಾರೆ ಅನ್ನೋದು ಅವನಿಗೆ ನೆನಪು ಇರೋದಿಲ್ಲ ಆ ಥರ ಓಡಿಸ್ಕೊಂಡು ಆಕ್ಸಿಡೆಂಟ್ ಮಾಡಿಕೊಂಡು ಜೀವ ಕಳ್ಕೊಂಡು ಹೋಗಿಬಿಟ್ಟರೆ ಅಲ್ಲಿರೋ ತಂದೆ ತಾಯಿಗೆ ಯಾರು ಆಧಾರ ಆಗ್ತಾರೆ ಅದನ್ನು ಸ್ವಲ್ಪ ಯೋಚನೆ ಮಾಡಬೇಕು ಯಾರೂ ಬರೋದಿಲ್ಲ ಯಾರ ಜೊತೆಗೆ ಯಾರೂ ಬರೋದಿಲ್ಲ ಆದ್ದರಿಂದ ನೀವು ವಾಹನಗಳನ್ನು ಚಾಲನೆ ಮಾಡುವಾಗ ಭಾಳ ಸಮಯದಿಂದ ವಾಲ್ ವಾಹನವನ್ನು ಚಾಲನೆ ಮಾಡಿ ಮತ್ತು ಟ್ರಾಫಿಕ್ ರೂಲ್ಸ್ ಏನಿದೆ ರೂಲ್ಸನ್ನು ಫಾಲೋ ಮಾಡಿ ರೂಲ್ಸನ್ನು ನೀವು ಮತ್ತೊಬ್ಬರಿಗಾಗಿ ಫಾಲೋ ಮಾಡಬೇಕಾಗಿಲ್ಲ ನಿಮ್ಮ ಒಳಿತಿಗಾಗಿ ನಿಮ್ಮ ರಕ್ಷಣೆಗೋಸ್ಕರ ನೀವು ಅದನ್ನು ಫಾಲೋ ಮಾಡಿ ಅದನ್ನು ಪಾಲನೆ ಮಾಡಿ ಮತ್ತು ನೀವು ಯಾವುದೋ ಏನೋ ನಾವು ಹೆಲ್ಮೆಟ್ ಹಾಕ್ಕೊಳ್ಳಲಿಲ್ಲ ಅಂದರೆ ದಂಡ ಕಟ್ಟಬೇಕಾಗುತ್ತೆ ಅಂತ ಹಿಂದೆ ಹೆಲ್ಮೆಟ್ ಇಟ್ಕೊಂಡು ಆಮೇಲೆ ಯಾರೋ ಪೊಲೀಸರು ಬಂದರು ಅಂತ ಹೇಳಿ ನೀವು ಹೆಲ್ಮೆಟ್ ಹಾಕೊಳ್ಳೋದಲ್ಲ ಹೆಲ್ಮೆಟ್ ಇರೋದು ನಿಮ್ಮ ಶಿರವನ್ನು ಕಾಪಾಡಲಿಕ್ಕೆ ಆ್ಯಕ್ಸಿಡೆಂಟ್ ಆದರೆ ಮೇನ್ ಪಾರ್ಟ್ ಇದೆ ಈ ಪಾರ್ಟಿಗೆ ಏನಾದರೂ ಆಗಿಬಿಟ್ರೆ ಭಾಳ ಕಷ್ಟ ಆಗುತ್ತೆ ನೋಡಿ ಒಂದು ಮಾತು ಹೇಳ್ತೀನಿ ಈಗಾಗಲೇ ಸಾಯಕರು ಹೇಳ್ತಾ ಹೇಳಿದರು ಇನ್ಶೂರೆನ್ಸ್ ಮಾಡಿಸ್ಬೇಕು ಇನ್ಶೂರೆನ್ಸ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದಕ್ಕೆ ನಾನು ಹೇಳ್ತೀನಿ ನಿಮಗೆ ಒಂದು ಇಪ್ಪತ್ತು ವರ್ಷದ ಹುಡುಗ ಬೈಕಲ್ಲಿ ಬೈಕ್ ಆ್ಯಕ್ಸಿಡೆಂಟು ತೀರ್ ಹೋಗ್ತಾನೆ ನನ್ನ ಮುಂದೆ ಕ್ಲೇಮ್ ಪಿಟಿಷನ್ ಬಂದಿರ್ತದ್ದು ನಾನೇ ಜಡ್ಜ್ಮೆಂಟ್ ಮಾಡಿದ್ದೇನೆ ಅವನಿಗೆ ಸುಮಾರು ಒಂದು ನಲವತ್ತೈದು ಲಕ್ಷ ರೂಪಾಯಿ ಕಂಪೆನ್ಸೇಷನ್ ಒಂದು ಬರೀ ಟೂ ವೀಲರ್ ಆ್ಯಕ್ಸಿಡೆಂಟ್ ಆದರೆ ಫಾರ್ಟಿ ಫೈವ್ ಲ್ಯಾಕ್ಸ್ ರುಪೀಸಲ್ಲಿ ಕಂಪೆನ್ಸೇಷನ್ ಆಗಿದೆ ಇವ್ನು ತೊಗೊಂಡಿರೋ ವೈಕಲೇ ಒಂದು ಲಕ್ಷ ತೊಗೊಂಡಿದ್ದಾನೆ ಇವನು ಚಾಲನೆ ಮಾಡಿದವನು ಅವನಿಗೆ ಡ್ರೈವಿಂಗ್ ಲೈಸೆನ್ಸ್ ಇಲ್ಲ ಇನ್ಶೂರೆನ್ಸ್ ಮಾಡಿಸ್ಲಿಲ್ಲ ಯಾವುದೂ ಪೇಪರ್ಸು ಸರಿ ಇಲ್ಲ ಎಲ್ಲ ವೈಲೈಸನ್ಸ್ ಇದೆ ಅಂದಾಗ ಯಾರು ಕಟ್ಟಬೇಕು ಅದನ್ನು ಆ ಗಾಡಿ ಓನರ್ ಯಾರಿದ್ದಾರೆ ಅವನೇ ಕಟ್ಟಬೇಕು ಒಂದು ಲಕ್ಷ ರೂಪಾಯಿ ಒಂದು ಲಕ್ಷ ರೂಪಾಯಿ ವೆಹಿಕಲ್ ಮಾರಿದರೂ ನಲವತ್ತೈದು ಲಕ್ಷ ರೂಪಾಯಿ ಪಾವತಿ ಮಾಡೋಕ್ಕಾಗತ್ತ ಈ ಸ್ವಲ್ಪ ಇದ್ರ ಬಗ್ಗೆ ತಾವೆಲ್ಲರೂ ಭಾಳ ಗ ಗಮ್ ಗಮನ ಇಟ್ಟು ಇದನ್ನು ಯೋಚನೆ ಮಾಡಬೇಕು ಆದ್ದರಿಂದ ಮೊದಲು ಗಾಡಿ ಯಾರ್ಯಾರು ನೀವು ವಾಹನಗಳನ್ನು ಇಟ್ಕೊಂಡಿದ್ದೀರಿ ದಯವಿಟ್ಟು ಎಲ್ಲರೂ ಅದಕ್ಕೆ ನಿಮ್ಮಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಇದ್ದರೆ ಮಾತ್ರ ಅದನ್ನು ಚಾಲನೆ ಮಾಡಿ ಇದು ಮೊದಲನೇದು ಎರಡನೇದು ಅದಕ್ಕೆ ಇನ್ಶೂರೆನ್ಸ್ ಇದೆಯಾ ಇಲ್ವಾ ಅನ್ನೋದು ಮೊದಲು ಖಾತ್ರಿ ಪಡಿಸ್ಕೊಂಡು ಇನ್ಶೂರೆನ್ಸ್ ಇಲ್ಲ ಅಂದರೆ ಇನ್ ಟೈಮಲ್ಲಿ ಇನ್ಶೂರೆನ್ಸ್ ಮಾಡಿಸ್ಬಿಟ್ಟು ನೀವು ಗಾಡಿ ಚಾಲನೆ ಮಾಡಿ ಗಾಡಿ ನಿಮ್ಮ ವೆಹಿಕಲ್ಗಳನ್ನು ಚಾಲನೆ ಮಾಡುವಾಗ ಈ ಟ್ರಾಫಿಕ್ ರೂಲ್ಸ್ ಅಂತ ಏನಿದೆ ಅವು ಬೇರೆಯವ್ರಿಗೋಸ್ಕರ ಅಲ್ಲ ನಿಮ್ಮಗೋಸ್ಕರ ನಿಮ್ಮ ಒಳಿತಗೋಸ್ಕರ ಬೇಕು ಅಂತ ಬಯಸ್ತೇವೆ ಶುದ್ಧವಾದ ಗಾಳಿ ಬೇಕು ನೀರು ಬೇಕು ರಸ್ತೆ ಬೇಕು ಅದೇ ರೀತಿ ನಾವು ಕೂಡ ಏನು ಮಾಡಬೇಕು ಅನ್ನೋದನ್ನ ಬಹಳ ಮುಖ್ಯವಾಗಿತ್ತು ಏನನ್ನ ಮಾಡ್ಬೇಕು ನಾವೇನ್ ಮಾಡ್ಲಿಕ್ಕೆ ಆಗ್ತದ ನಾವಾಗಿದ್ರೆ ಆಗಿದ್ರೆ ನಮ್ಮ ಊರಿನಿಂದ ತಾಲ್ಲೂಕಿನವರೆಗೂ ರಸ್ತೆ ಮಾಡ್ಬೇಕಾ ಆಗೋದಿಲ್ಲ ಅದು ಒಂದು ವಿಭಾಗದ ಒಂದು ಪಿ ಡಬ್ಲ್ಯೂ ಡಿ ಮುಖ್ಯ ಕಚೇರಿಯಿಂದ ಹೊರಟು ಅವರು ಆದೇಶ ಮಾಡಿ ಮಾಡತಕ್ಕದ ಹಾಗಿದ್ರೆ ನಾವೇನು ಮಾಡಬಹುದು ನಾವು ನಡೆಯುವ ಹಾದಿಯಲ್ಲಿ ಅಡ್ಡಾದಿಡ್ಡಿಯಾಗಿ ಗಾಡಿಯನ್ನು ನಿಲ್ಲಿಸಿದರೆ ದಯವಿಟ್ಟು ಅದನ್ನು ಸೀದಾ ನಿಲ್ಲಿಸಲಿಕ್ಕೆ ಮನವಿ ಮಾಡುವುದು ಒಂದಿಟ್ಟು ನಾವು ನಮ್ಮ ಹೆಜ್ಜೆಯನ್ನು ಸರಿಯಾಗಿಟ್ರೆ ನಮ್ಮ ಹಿಂದಿರೋರು ಕೂಡ ಸರಿಯಾಗಿರ್ತಾರೆ ಈ ನೀವೆಲ್ಲ ನೋಡಿರ್ಬೋದು ಜಮಖಂಡಿ ಶುಗರ್ ಫೇಮಸ್ ಇನ್ ಇನ್ ದ ಕರ್ನಾಟಕ ಅಲ್ವಾ ಇಲ್ಲಿ ಎಷ್ಟೊಂದು ದೊಡ್ಡ ದೊಡ್ಡ ಗಾಡಿಗಳು ಬರ್ತವೆ ಆ ಗಾಡಿಗಳು ಸರಿಯಾಗಿ ಹೋಗದೇ ಇದ್ದರೆ ಅಕಸ್ಮಾತ್ ಆಗಿ ಅವ್ರ ಏನಾದ್ರು ಅಡ್ಡಾದಿಡ್ಡಿ ಓಡಿಸಿದ್ರೆ ಯಾರಿಗೂ ಕೂಡ ನಮಗೆ ಸರಿಯಾದ ಸಮಯಕ್ಕೆ ನಾವು ಹೇಳಿದ ಸ್ಥಳಕ್ಕೆ ಹೋಗಕ್ಕಾಗಲ್ಲ ಅದರ ಉದ್ದೇಶ ಎಲ್ಲರೂ ಕೂಡ ರಾಷ್ಟ್ರೀಯ ಸುರಕ್ಷಿತ ತಕ್ಕಂತಹ ರಸ್ತೆ ಸುರಕ್ಷತಾ ನಿಯಮನ್ನು ಪಾಲಿಸಬೇಕು ಮೃತಪೂರ್ವ ವಂದನೆಗಳು ಶ್ರೀ ಶಂಕರಪ್ಪ ಬಂಡಿವಡ್ಡರ್ ಲೋಕೋಪಯೋಗಿ ಇಲಾಖೆ ಜಮಖಂಡಿ ಇವರಿಗೂ ಕೂಡ ನಮ್ಮ ನಿಂಬೆಲ್ಲರ ಪರವಾಗಿ ರೊತ್ಪೂರ್ವಕ ವಂದನೆಗಳು ಹಾಗೆಯೇ ಈ ಕಾರ್ಯಕ್ರಮದ ಈ ಕ ಉದ್ಘಾಟನಾ ಸಮಾರಂಭಕ್ಕೆ ಉಪನ್ಯಾಸ ಭಾಷಣ ಮಾಡಿದಂಥ ಶ್ರೀ ಎನ್ ವಿ ಎಚ್ ವಿ ಪ್ರಾಧ್ಯಾಪಕರು ಸರ್ಕಾರಿ ಧರ್ಮ ಪ್ರಥಮ ದರ್ಜೆ ಕಾಲೇಜು ಪುನ್ನೂರು ಇವರಿಗೂ ಕೂಡ ನಮ್ಮ ನಿಂಬೆಲ್ಲರ ಪರವಾಗಿ ರೋತ್ಪೂರ್ವಕ ವಂದನೆಗಳು ಶ್ರೀ ಅನುಮುಲ್ಲಾ ಪ್ರಾಂಶುಪಾಲರು ವಿದ್ಯಾಭವರು ವಿದ್ಯಾಭವ ವಿದ್ಯಾಭವನ ಸಿ ಬಿ ಎಸ್ ಸಿ ಆಂಗ್ಲ ಮಾಧ್ಯಮ ಶಾಲೆ ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ವಂದನೆಗಳು ಹಾಗೆಯೇ ಈ ಕಚೇರಿಯ ಸಾರಿಗೆ ಅಧಿಕಾರಿಯಾದಂಥ ಶ್ರೀ ಜಯನ ಜಯರಾಮ್ ನಾಯಕ್ ಸರ್ ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ವಂದನೆಗಳು ಹಾಗೆಯೇ ಶ್ರೀ ಭಾಗ್ಯ ಭಾಗ್ಯಶ್ರೀ ಕಟ್ಟಿಮನಿ ಮೇಡಮ್ ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ವಂದನೆಗಳು ಹಾಗೆ ಈ ಸಭೆಯಲ್ಲಿ ಹಾಜರಿದ್ದ ಎಲ್ಲ ಮಾಧ್ಯಮ ಮಿತ್ರರು ಹಾಗೂ ಸಾರ್ವಜನಿಕರು ವಿದ್ಯಾರ್ಥಿಗಳು ಹಾಗೂ ಆಟೋ ರಿಕ್ಷಾ ವಾಹನ ಚಾಲಕರು ಮಾಲೀಕರಿಗೂ ಕೂಡ ಅವರೇವರೆಣ್ಣದೇ ಆಗಮಿಸಿ ಈ ಕಾರ್ಯಕ್ರಮ ಈ ಸಮಾರಂಭಕ್ಕೆ ಆಗಮಿಸಿದಂತ ನಿಮಗೆಲ್ಲರಿಗೂ ಕೂಡ ಹೃತ್ಪೂರ್ವಕ ವಂದನೆಗಳು ಈಗ ಅಲ್ಪೋಪಹಾರ ಇದೆ ಪಾಲಿಸಿ ಜೀವ ಉಳಿಸಿ ಕೆಲಸ ಮಾಡಿದ್ರಿ ಕೆಲಸ ಕೆಲಸ ಮಾಡಿದ್ರಿ ಎಂದು ಎಲ್ಲರಿಗೂ ಅಭಿನಂದನೆಗಳನ್ನು ಅಭಿನಂದಿಸಿ ನನ್ನ ಅಧ್ಯಕ್ಷತೆಯಲ್ಲಿ ಅಧ್ಯಕ್ಷತೆ ನುಡಿಗಳಿಗೆ ವಿರಾಮ ನೀಡುತ್ತೇನೆ